ಪ್ರೀತಿಯ 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಕನ್ನಡ ತರಗತಿಗೆ ಸ್ವಾಗತ ಸುಸ್ವಾಗತ. ನಾವಿಂದು ತಿಳಿಗನ್ನಡ ಭಾಷೆಯ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂತಹ ಪದ್ಯ ಭಾಗವಾದಂತಹ Bharatha Bhoomi Nanna Tayi ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ನಾವೀಗ ನೋಡೋಣ. ಈ ಪದ್ಯದ ಲೇಖಕರು ಕುವೆಂಪುರವರು. ಈಗ ನಾವು ಅವರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಕುವೆಂಪು ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ದಿನಾಂಕ 29-12-1904ರಂದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಕುಪ್ಪಳ್ಳಿಯಲ್ಲಿ ಜನಿಸಿದರು. ತಂದೆ ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ. ಶ್ರೀಯುತರು ಚಂದ್ರಮಂಚಕ್ಕೆ ಬಾಚಕೋರಿ, ನವಿಲು, ಪಕ್ಷಿಕಾಶಿ, ಬೆರಳ್ ಕೊರಳ್, ಶೂದ್ರ ತಪಸ್ವಿ, ಜಲಗಾರ, ನನ್ನ ದೇವರು ಮತ್ತು ಇತರೆ ಕತೆಗಳು, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಶ್ರೀರಾಮಾಯಣ ದರ್ಶನಂ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಬಂದ ಪ್ರಶಸ್ತಿಗಳು: ಜ್ಞಾನಪೀಠ ಪ್ರಶಸ್ತಿ 1968ರಲ್ಲಿ, ಪದ್ಮಭೂಷಣ ಪ್ರಶಸ್ತಿ 1958ರಲ್ಲಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1955ರಲ್ಲಿ, ರಾಷ್ಟ್ರಕವಿ ಪ್ರಶಸ್ತಿ 1964ರಲ್ಲಿ, ಪಂಪ ಪ್ರಶಸ್ತಿ ಹಾಗೂ ಕರ್ನಾಟಕ ರತ್ನ ಪ್ರಶಸ್ತಿಗಳು ಇವರ ಮುಡಿಗೇರಿವೆ. ಪ್ರಸ್ತುತ Bharatha Bhoomi Nanna Tayi ಕವಿತೆಯನ್ನು ಕುವೆಂಪುರವರ ಸಮಗ್ರ ಕಾವ್ಯ ಸಂಪುಟ ಒಂದರಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ನಾವೀಗ ಪದಗಳ ಅರ್ಥವನ್ನು ನೋಡೋಣ. ಏಣಿ ನಿಚ್ಚಣಿಕೆ, ಕಡಲು ಸಮುದ್ರ, ಗುಡಿ ದೇವಾಲಯ, ಪತಾಕೆ, ತೊಡರು ಕಟ್ಟು, ಬಂಧನ ತೊಡಕು, ತೊರೆ ಬಿಡು ತ್ಯಜಿಸು, ಬಿರಿ ಒಡೆ ಅರಳು ಬಿರುಕು, ಬಿರುಕು ಒಡಕು ಸೀಳು, ಮುಡಿ ಅಂದರೆ ತಲೆ ಧರಿಸು, ಹಿಂಭಾಗ ಅಂದರೆ ಹೊದಿಕೆ, ತುಹಿನ ಅಂದರೆ ಹಿಮ ಮಂಜು, ತೊತ್ತು ಅಂತಂದರೆ ದಾಸಿ ಸೇವಕಿ ಊಳಿಗ, ಪೊರೆ ಕಾಪಾಡು ಸಲಹು, ಬಿಡುತ್ತೆ ಅಂದರೆ ಸ್ವಾತಂತ್ರ್ಯ ಬಿಡುಗಡೆ, ಮರೆ ಅಂದರೆ ಮರೆತು ಬಿಡು, ಸಲೀಲ ಅಂದರೆ ನೀರು, ಹೊರೆ ರಕ್ಷಿಸು ಸಲಹು ಭಾರ. ಇನ್ನು ಇತರೆ ಪದಗಳ ಅರ್ಥ ಭರತ ಭೂಮಿ ಅಂದರೆ ಭಾರತ ದೇಶ, ಭಾರತಾಂಬೆ ಅಂತ. ಮತದ ಬಿರುಕು ಜಾತಿ ಮತಗಳಿಂದಾಗುವ ಒಡಕು, ಪೊರೆವ ತೊಟ್ಟಿಲು ರಕ್ಷಿಸುವ ಸ್ಥಾನ, ನುಡಿಗಳೊಡಕು, ಭಾಷಾ ಭಿನ್ನತೆಯ ಭಾವ. ಜೀವನವನೇ ದೇವಿಗೆರವೆ ಅಂದರೆ ಸಮರ್ಪಣಾ ಭಾವ. ನಾವೀಗ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇದು, ಕವಿ ಕುವೆಂಪು ಅವರು ಭಾರತ ದೇಶವನ್ನು ಯಾರಿಗೆ ಹೋಲಿಸಿದ್ದಾರೆ? ಉತ್ತರ, ಕವಿ ಕುವೆಂಪು ಅವರು ಭಾರತ ದೇಶವನ್ನು ತನ್ನ ತಾಯಿಗೆ ಹೋಲಿಸಿದ್ದಾರೆ. ಎರಡನೇದು, ಭಾರತ ದೇಶದ ಸಿರಿಮುಡಿ ಯಾವುದು? ಉತ್ತರ, ಭಾರತ ದೇಶದ ಸಿರಿಮುಡಿಯು ಹಿಮಗಿರಿ ಆಗಿದೆ. ಮೂರನೇದು, ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ಏನೆಂದು ಕರೆದಿದ್ದಾರೆ? ಉತ್ತರ, ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ದೇವಗಂಗೆ ಎಂದು ಕರೆದಿದ್ದಾರೆ. ನಾಲ್ಕನೇದು, ಯಾವ ಬಿರುಕುಗಳನ್ನು ತೊರೆಯಬೇಕೆಂದು ಕವಿ ಕುವೆಂಪುರವರು ಹೇಳುತ್ತಾರೆ? ಉತ್ತರ, ಮತದ ಬಿರುಕುಗಳನ್ನು ತೊರೆಯಬೇಕೆಂದು ಕವಿ ಕುವೆಂಪುರವರು ಹೇಳುತ್ತಾರೆ. ಐದನೇದು, ಕವಿ ಕುವೆಂಪು ಜೀವನವನ್ನು ಯಾರಿಗೆ ಎರೆಯುವೆ ಎನ್ನುತ್ತಾರೆ? ಉತ್ತರ, ಕವಿ ಕುವೆಂಪುರವರು ಜೀವನವನ್ನು ಭಾರತಾಂಬೆಯ ಗುಡಿಯನ್ನು ಕಟ್ಟಲು ಎರೆಯುವೆ ಎಂದಿದ್ದಾರೆ. ಆರನೇದು, ಕುವೆಂಪು ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಉತ್ತರ, ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇದುವರೆಗೂ ನಾವು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ನೋಡಿದ್ವಿ. ಈಗ ನಾವು 2-3 ವಾಕ್ಯಗಳಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇದು, ಕುವೆಂಪು ಅವರು ಭಾರತದ ಪ್ರಾಕೃತಿಕ ಸಿರಿಯನ್ನು ಏನೆಂದು ವರ್ಣಿಸಿದ್ದಾರೆ? ಉತ್ತರ, ಭಾರತಾಂಬೆಯ ಮುಡಿಯನ್ನು ಹಿಮ ಪರ್ವತ ಆವರಿಸಿದೆ, ಅವಳ ಪಾದಗಳನ್ನು ಕಡಲುಗಳು ತೊಳೆಯುತ್ತಿವೆ. ಇಲ್ಲಿ ಹಚ್ಚ ಹಸುರಿನ ಪಚ್ಚೆ ಪೈರುಗಳು ಅವಳುಟ್ಟ ಸೀರೆಯಂತೆ ಕಾಣಿಸುತ್ತದೆ ಎಂದು ಕುವೆಂಪುರವರು ಭಾರತದ ಪ್ರಾಕೃತಿಕ ಸಿರಿಯನ್ನು ವರ್ಣಿಸಿದ್ದಾರೆ.
ಎರಡನೇದು, ನಮ್ಮ ಭಾರತ ದೇಶದಲ್ಲಿ ಹರಿಯುವ ಪ್ರಮುಖ ನದಿಗಳಾವುವು? ಉತ್ತರ: ಸಿಂಧು, ಯಮುನೆ, ದೇವಗಂಗೆ, ತಪತಿ, ಕೃಷ್ಣ, ಭದ್ರೆ, ತುಂಗೆಯಂಥ ಪ್ರಮುಖ ನದಿಗಳು ನಮ್ಮ ಭಾರತ ದೇಶದಲ್ಲಿ ಹರಿಯುತ್ತವೆ. ಮೂರನೇದು, ಮತದ ಬಿರುಕುಗಳನ್ನು ಏಕೆ ತೊರೆಯಬೇಕು? ಉತ್ತರ: ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು. ಒಂದೇ ತಾಯಿಯ ಮಕ್ಕಳಂತೆ ಒಗ್ಗಟ್ಟಿನಿಂದ ಬದುಕಬೇಕು. ನಮ್ಮಲ್ಲಿ ಮತ ಭೇದ ಇರಬಾರದೆಂದು ಭಾಷೆಯ ಸಾಮರಸ್ಯದಿಂದ ಬದುಕಬೇಕು. ಹಾಗಾಗಿ ಮತದ ಬಿರುಕುಗಳನ್ನು ತೊರೆಯಬೇಕು ಎಂದು ಕುವೆಂಪುರವರು ಹೇಳಿದ್ದಾರೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲೇದು, ಕುವೆಂಪು ಅವರು ಭರತ ಭೂಮಿಯನ್ನು ಯಾವ ರೀತಿಯಲ್ಲಿ ವರ್ಣಿಸಿದ್ದಾರೆ? ಉತ್ತರ: ಕವಿ ಕುವೆಂಪುರವರು ಭರತ ಭೂಮಿ ನನ್ನ ಮಾತೃಭೂಮಿ, ಅವಳು ನನ್ನ ಹೆತ್ತ ತಾಯಿಗೆ ಸಮಾನ, ಇವಳಿಗೆ ನನ್ನ ಜೀವನವೇ ಧಾರೆ ಎರೆಯುತ್ತೇನೆ, ಭಾರತಾಂಬೆಯ ಗುಡಿಯನ್ನು ನನ್ನ ಮನಸ್ಸಿನಲ್ಲಿ ಕಟ್ಟಲು ಸದಾ ಸಿದ್ಧನಾಗಿದ್ದೇನೆ ಎಂದು ಕುವೆಂಪುರವರು ಹೇಳಿದ್ದಾರೆ. ಭಾರತಾಂಬೆಯ ಮುಡಿಯು ಹಿಮ ಪರ್ವತಗಳಿಂದ ಆವರಿಸಿದೆ. ಕಡಲುಗಳು ಅವಳ ಪಾದಗಳನ್ನು ತೊಳೆಯುತ್ತಿವೆ. ಹಚ್ಚ ಹಸುರಿನ ಪೈರು ಅವಳು ಸೀರೆಯುಟ್ಟಂತೆ ಕಂಗೊಳಿಸುತ್ತಿದೆ. ಈ ಭಾರತ ದೇಶದಲ್ಲಿ ಹರಿಯುತ್ತಿರುವ ಸಿಂಧು, ಯಮುನಾ, ಗಂಗೆ, ತಪತಿ, ಕೃಷ್ಣೆ, ಭದ್ರೆ, ತುಂಗೆ ನದಿಗಳು ಕೇವಲ ನದಿಗಳಲ್ಲ, ಅವುಗಳು ಪುಣ್ಯತೀರ್ಥಕ್ಕೆ ಸಮಾನವಾದವು ಎಂದಿದ್ದಾರೆ. ಭಾರತದಲ್ಲಿ ಮತದ ಬಿರುಕುಗಳನ್ನು ತೆಗೆಯಲಾಗಿದೆ, ನುಡಿಗಳ ಒಡಕುಗಳನ್ನು ಮರೆಯಲಾಗಿದೆ. ತೊಡಕುಗಳನ್ನು ಒಡೆದು ಹಾಕುವೆ, ಈ ಜೀವವೇ ನಿನಗೆ ಮುಡಿಪಾಗಿಡುವೆ ಎಂದು ಕುವೆಂಪುರವರು ಈ ಒಂದು ಪದ್ಯದಲ್ಲಿ ಭರತ ಭೂಮಿಯನ್ನು ಹಾಡಿ ಹೊಗಳಿದ್ದಾರೆ. ಮಕ್ಕಳೇ, ನಾವಿದುವರೆಗೂ ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ನಾವೀಗ ಭಾಷಾಭ್ಯಾಸಕ್ಕೆ ಹೋಗೋಣ. ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಗಿರಿ, ಬೆಟ್ಟ, ಶಿಖರ. ಕಡಲು, ಇದಕ್ಕೆ ಸಮಾನಾರ್ಥಕ ಪದ ಸಾಗರ, ಸಮುದ್ರ. ಭೂಮಿ, ಇದಕ್ಕೆ ಸಮಾನಾರ್ಥಕ ಪದ ಇಳೆ, ವಸುಂಧರ.
ತಾಯಿ, ಇದಕ್ಕೆ ಸಮಾನಾರ್ಥಕ ಪದ ಅಮ್ಮ, ಜನನಿ. ನುಡಿ, ಈ ಪದದ ಸಮಾನಾರ್ಥಕ ಪದ ಮಾತು, ವಚನ. ಮಕ್ಕಳೇ, ನಾವೀಗ ವಿರುದ್ಧಾರ್ಥಕ ಪದಗಳನ್ನು ನೋಡೋಣ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಪಾಪ, ಪುಣ್ಯ, ಸ್ವರ್ಗ, ನರಕ, ಸ್ವಾತಂತ್ರ್ಯ, ಪರತಂತ್ರ, ಮರೆ, ನೆನಪು, ಹಿರಿಯ, ಕಿರಿಯ. ಇನ್ನು ಪದ್ಯದಲ್ಲಿ ಬಳಕೆಯಾಗಿರುವ ಪ್ರಾಸ ಪದಗಳನ್ನು ಆಯ್ದು ಬರೆಯಿರಿ. ಒಂದು ಉದಾಹರಣೆ ಕೊಟ್ಟಿದ್ದಾರೆ, ತೊಟ್ಟಿಲು ಕಟ್ಟಲು ಅಂತ. ಮುಡಿಯ ನುಡಿಯ, ದೇವಗಂಗೆ ಪುಣ್ಯರಂಗೆ, ತೊರೆವೆ ಮೆರೆವೆ, ತೊಟ್ಟಿಲು ಮೆಟ್ಟಿಲು. ಈಗ ನಾವು ಪದಗಳನ್ನು ಬಿಡಿಸಿ ಬರೆಯೋಣವಾ? ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ದೇವಿಗೆರವೆ, ದೇವಿಗೆ ಪ್ಲಸ್ ಎರೆವೆ. ತೊಳೆಯುವಡಿಯ, ತೊಳೆಯುವ ಪ್ಲಸ್ ಅಡಿಯ. ನುಡಿಗಳೊಡಕುಗಳನ್ನು, ನುಡಿಗಳ ಒಡಕುಗಳನ್ನು. ಸ್ವರ್ಗಕ್ಕೇರಿ, ಸ್ವರ್ಗಕ್ಕೆ ಪ್ಲಸ್ ಏರಿ. ಪುಣ್ಯದೇಣಿ, ಪುಣ್ಯದ ಪ್ಲಸ್ ಏಣಿ. ಮಕ್ಕಳೇ, ನಾವೀಗ ಈ ಒಂದು Bharatha Bhoomi Nanna Tayi ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ಮುಂದಿನ ಗದ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಮಕ್ಕಳೇ.